ಫಸ್ಟು ಸೇಮಿಯನ್ ಹುರ್ಕೊಳ್ಳೋಣ ತುಪ್ಪ ಹಾಕಿ ಉರ್ಕೊಳ್ಳೋಣ ತುಪ್ಪ ತುಪ್ಪ ಹ್ಞೂ ಇಡೀ ಕೆಂಪಾಳ ಹಾಕ್ಬೇಕಿದು ಸೇಮ್ಯ ಪಾಯಸ ಯಾವಾಗ ಒಂದೇ ಥರ ಪಾಯಸ ಮಾಡಿದ್ರೆ ಚೆನ್ನಾಗಿರಲ್ವಲ್ಲ ಅದಕ್ಕೆ ಸೇಮ್ಯ ಪಾಯಸ ಮಾಡೋಣ ಅಂತ ಮಾಡ್ತಾ ಇದು ಕೆಂಪಾಳ ಹುರ್ಕೊಬೇಕು ನೋಡಿ ಈಗ ಆಗಿದೆ ಇಷ್ಟು ಮಾತ್ರ ಕೆಂಪಗೆ ಹಾಕಬೇಕು ತುಪ್ಪ ಒಂದೆರಡು ಟೇಬಲ್ ಸ್ಪೂನು ಮತ್ತು ದ್ರಾಕ್ಷಿ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿದ್ರೆ ಸಾಕು ದ್ರಾಕ್ಷಿ ಮತ್ತೆ ಇದಕ್ಕೆ ಹಾಲು ಹಾಕೋಣ ಮತ್ತೆ ಸಕ್ಕರೆ ಒಂದು ನಾಲ್ಕು ಸ್ಪೂನು ಅಂದರೆ ಸಕ್ಕರೆ ಬೇಕಂದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಬೋದು ನಾನು ಲೈಟಾಗಿ ಹಾಕ್ತಾ ಇದು ಚೆನ್ನಾಗಿ ಕುದಿಬೇಕು ನೋಡಿ ಈ ರೀತಿ ಕುದಿಬೇಕು ಚೆನ್ನಾಗಿ ಹಾಲು ನಾನು ಮೋಸ್ಟ್ ಆಲ್ಮೋಸ್ಟು ಕಾದಿರ ಹಾಲೇ ಹಾಕಿರೋದು ಹಸಿ ಹಾಲ ಆದರೆ ಇನ್ನೂ ಚೆನ್ನಾಗಿ ಕಾಯಿಸ್ಬೇಕಂದ್ರೆ ಆ ಹಸಿ ವಾಸನೆ ಹೋಗ್ಬೇಕದು ನಾನು ಕಾದಿರ ಹಾಲಲ್ಲೇ ಇರೋದು ಆಗಿದೆ ಈಗ ಕುದೀತಾ ಇದೆ ಚೆನ್ನಾಗಿ ನಾವಾಗೆ ಅದು ಸೇಮ್ಯ ಅದಾಕಣ ಈ ರೀತಿ ಮಾಡಿದ್ರೆ ಗಟ್ಟಿ ಆಗಲ್ಲ ನಾವು ಒಂದಿನ ಎಲ್ಲ ಗಟ್ಟಿ ಆಗಲ್ಲ ಅದು ನೋಡಿ ಆಗಿದೆ ಈಗ ಇದು ಮೇಲೆ ಸರು ಮಾಡೋಣ ನೋಡಿ ಆಗಿದೆ ಈಗ ನೋಡಿ ಗಟ್ಟಿಯೇ ಬರೀಲ್ಲ ಇದು ನಾನು ಎರಡು ಅವರ್ ಆದಮೇಲೆ ನೋಡ್ತಾ ಇರೋದು ಗಟ್ಟಿನೇ ಬಂದಿಲ್ಲ ತುಂಬ ಚೆನ್ನಾಗಿ ಬಂದಿದೆ ಹಾಗೆ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇಷ್ಟೊತ್ತು ನೋಡಿ ಅದಕ್ಕೆ ಥ್ಯಾಂಕ್ ಯು ಬಾಯ್ ಬಾಯ್